Hello guys, welcome back to my YouTube channel Praveda Malnad. ಇದು ಇವತ್ತಿನ ಸಂಜೆಯ ವ್ಲಾಗ್ ಆಗಿದೆ. ಸಂಜೆ ಟೈಮ್ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಿರುತ್ತೆ. ನಮ್ಮ ಮನೆಯವ್ರನ್ನ ಕೇಳಿದ್ರೆ ಈ ಟೈಮಲ್ಲಿ ಪ್ರೆಗ್ನೆಂಟು ಹೊರಗಡೆ ತಿನ್ನಬಾರ್ದು ಅದು ಇದು ಅಂತಾರೆ. ಸೊ ಮನೇಲೇ ಎಲೆಕೋಸಿತ್ತು, ಸಿಂಪಲಾಗಿ ಹಾಗೆ ಡ್ರೈ ಗೋಬಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಅದನ್ನು ತಿಂದು, ಇನ್ನು ನಾಳೆ ಬೆಳಗ್ಗೆಗೆ ಡೈಲಿ ಬೆಳಗ್ಗೆ ಎದ್ರೆ ತಿಂಡಿ ಏನು ಊಟ ಏನು ಅನ್ನೋದು ಒಂದು ನಮ್ಮ ಮೈಂಡಲ್ಲಿ ತುಂಬ್ಕೊಬಿಟ್ಟಿರುತ್ತೆ. ಅದಕ್ಕೆ ಯಾವಾಗಲೂ ನಾರ್ಮಲ್ ದೋಸೆ ಮಾಡ್ತಿರ್ತೀನಲ್ಲ ಅಂತೇಳಿ ಇವತ್ತು ರಾಗಿ ದೋಸೆ ಮಾಡೋಣ ಅಂತ ರಾಗಿ ನೆನೆಸಿಟ್ಟಿದ್ದೆ. ಸೊ ರಾಗಿ ಸ್ವಲ್ಪ ಅಕ್ಕಿ ಮಿಕ್ಸಲ್ಲಿ ಹಾಕಿಟ್ಟಿದ್ದೆ. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಗ್ರೈಂಡ್ ಮಾಡೋಣ ಅಂತ ಹೇಳಿ ಗ್ರೈಂಡ್ ಮಾಡ್ಕೋತಾ ಇದ್ದೆ. ಇದ್ರ ಕೆಲಸ ಮುಗಿಸಿ ಇನ್ನು ನಾಳೆಗೇನು ತಿಂಡಿ ತಲೆನೋವು ಇರಲ್ಲ, ಅರ್ಧ ಟೆನ್ಷನ್ ಕಮ್ಮಿ ಆಗಿಬಿಡುತ್ತೆ. ಈ ದೋಸೆ ಜೊತೆ ಗ್ರೇವಿ ಏನು ಬೇಡ ಅನಿಸುತ್ತೆ, ಯಾಕಂದರೆ ಇದೇ ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಬರೀ ದೋಸೆನೇ ತಿನ್ಕೋಬೋದು ಅನಿಸುತ್ತೆ. ನಿಮಗೆ ಬೇಕಂದರೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಬೆಳಿಗ್ಗೆ ಟೈಮ್ ನೀವು ದೋಸೆ ಹಾಕಬೇಕಾದ್ರೆ ಈರುಳ್ಳಿ ಕ್ಯಾರೆಟ್ ತುರಿ ಎಲ್ಲ ಹಾಕಿದ್ರೆ ಇನ್ನೂ ಸೂಪರಾಗಿ ಟೇಸ್ಟಾಗಿರುತ್ತೆ. ಸೊ ನಾನು ಈ ಇವಾಗಲೇ ಉಪ್ಪಾಕಿ ಕಲಸಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ, ಬೆಳಿಗ್ಗೆಗೇನು ಹಾಕೋಲ್ಲ. ಕೆಲವರೆಲ್ಲ ಬೆಳಿಗ್ಗೆ ಹಾಕೋತಾರೆ, ಯಾಕಂದರೆ ನನಗೆ ಮರ್ತೋಗ್ಬಿಡುತ್ತೆ. ಸೊ ನಾನು ಸಂಜೆ ಟೈಮೇ ಹಾಕಿ ಕಲಸಿಟ್ಬಿಡ್ತೀನಿ. ಮತ್ತು ಕೈಯಲ್ಲೇ ಕಲಿಸ್ತೀನಿ ನಾನೇನು ಇದರಲ್ಲಿ ಸೌಟಲ್ಲೆಲ್ಲ ಕಲ್ಸೋಕೆ ಹೋಗಲ್ಲ, ಯಾಕಂದರೆ ಹುಳಿ ಬರಲ್ಲ ಅದು. ಹಂಗಾಗಿ ಇನ್ನು ದೋಸೆ ಸಂಪಳ ಎಲ್ಲ ಆಡಿಸಿ ಎತ್ತಿಟ್ಟಿದ್ದಾಯಿತು, ಅರ್ಧ ಟೆನ್ಷನ್ ಕಮ್ಮಿ ಆಯಿತು ಬೆಳಿಗ್ಗೆಗೆ ನನಗೆ. ಇನ್ನು ತೋಟಕ್ಕೆ ಬೆಳಿಗ್ಗೆ ಸಂಜೆ ಎರಡು ಟೈಮು ನಾನು ನೀರು ಹಾಕೋತೀನಿ, ಯಾಕಂದರೆ ಇವಾಗ ಬಿಸಿಲಿರೋದ್ರಿಂದ ಎಷ್ಟು ನೀರು ಹಾಕಿದ್ರೂ ಸಾಕಾಗಲ್ಲ. ಮತ್ತು ಸುಮಾರು ಗಿಡ ಎಲ್ಲ ಹಾಕೇ ಇಲ್ಲ ನಾನು, ಕಾಲು ಖಾಲಿ ಜಾಗ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಇವಾಗ ಏನು ಹಾಕಿದ್ರೂ ಬರಲ್ಲ, ಎಲ್ಲ ಹಾಳಾಗ್ಬಿಡುತ್ತೆ. ಇಲ್ಲೆಲ್ಲ ಸೊಪ್ಪು ಹಾಕೋತಾ ಇದೆ ಮುಂಚೆ ನಾನು, ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಹಾಕೋತಿದ್ದೆ. ಸೊ ಇವಾಗ ಏನೂ ಹಾಕೇ ಇಲ್ಲ. ಮಮ್ಮಿ ಒಂದು ಬೆಡ್ತವ್ರೆ ಗೆಡ್ಡೆ ಹಾಕಿದ್ದಾರೆ, ಈ ಟೈಮಲ್ಲಿ ಹಾಕಿದ್ರೆ ಬೇಗ ಬರುತ್ತೆ ಅಂತ. ಇನ್ನು ಗಿಡ ಎಲ್ಲ ಹೂವು ಅಷ್ಟು ಬಿಡ್ತಾ ಇಲ್ಲ ಇವಾಗ, ಎಲ್ಲ ಕಮ್ಮಿ ಆಗೋಗಿದೆ ನೋಡಿ. ಇದೊಂದು ಬೀನ್ಸ್ ಗಿಡ, ಈ ಥರದ್ದು ಒಂದು ಮೂರು ಗಿಡ ಇದೆ. ಚಿಕ್ಕ ಚಿಕ್ಕ ಗಿಡದಲ್ಲೇ ಸುಮಾರು ಬಿಟ್ಟಿರುತ್ತೆ. ಅದೇ ಒಂದೊಂದು ಒಂದು ಕೈ ತುಂಬ ಹಿಡಿಯಷ್ಟು ಸಿಗುತ್ತೆ, ಅಷ್ಟು ಬಿಟ್ಟಿರುತ್ತೆ. ನಾನು ಇರೋದೇ ಇಬ್ಬರಲ್ವಾ, ಸೊ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಅದೊಂದು ಚೆನ್ನಾಗಿ ಬರ್ತಿದೆ. ಇನ್ನು ಗಿಡಗಳು ಯಾವುದೂ ಬಿಡ್ತಿಲ್ಲ, ಎಲ್ಲ ಈ ಥರ ಒಣಗೋಗ್ತಿದೆ ನೋಡಿ. ತೊಂಡೆಕಾಯಿ ಆಲ್ಮೋಸ್ಟ್ ಎಲ್ಲ ಒಣಗೋಗಿದೆ, ಅದಕ್ಕೆ ಗಿಡಗಳು ಆಗ್ತಾನೇ ಇಲ್ಲ. ಈಗ ಸ ಪೂಜೆಗೆಲ್ಲ ಅರ್ಜೆಂಟಿಗೆ ಬೇಕಲ್ಲ ಅಂತ ಹೇಳಿ ಇಷ್ಟು ಗಿಡ ಇಟ್ಕೊಂಡಿದ್ದೀವಿ. ಗುಲಾಬಿ ತುಂಬ ಬಿಡ್ತಿತ್ತು, ಅದು ಅದಂತೂ ನಂಗೆ ಒಂದು ಬುಟ್ಟಿ ತುಂಬ ಸಿಕ್ತಿತ್ತು, ಬಟ್ ಇವಾಗಂತೂ ಬಿಡ್ತಾನೇ ಇಲ್ಲ. ಇದು ಬಟರ್ ಫ್ರೂಟು, ಅದನ್ನು ಒಂದು ಇಟ್ಟು ಹಾಕ್ಕೊಂಡಿದ್ದೀವಿ, ಇರಲಿ ಅಂತ. ಅದು ಬರೋದಕ್ಕೆ ಸುಮಾರು ದಿನ ಆಗುತ್ತೆ, ಬಟ್ ಇರಲಿ ಅಂತ ಸುಮ್ಮನೆ ಹಾಕಿದ್ದೀವಿ. ತೋಟಕ್ಕೆಲ್ಲ ನೀರು ಹಾಕಿ ಮುಗೀತು. ಸ್ವಲ್ಪ ಹಾಗೆ ಪಕ್ಷಿಗಳು ನೋಡಿ ವಾಕ್ ಮಾಡೋಣ ಅಂತ ಮೇಲೆ ಬಂದೆ. ಸೊ ಮುಂಚೆ ಮನೆ ಮುಂದೆ ವಾಕ್ ಮಾಡ್ತಾಯಿದ್ದೆ, ಇವಾಗ ನಾನು ಟೆರೆಸ್ ಮೇಲೆ ಹೋಗ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಟೆರೆಸ್ ಮೇಲೆ ಹೋದೆ. ನೋಡಿ ಮೇಲಿಂದ ಹೆಂಗೆ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ನಮ್ಮದಲ್ಲ ಜಾಗ, ಯಾರ್ದೋ ಬೇರೆಯವ್ರ ಸೈಟು. ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ನಾವು ಹೀಗೆ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ ಇಲ್ಲಿ ಅಷ್ಟೇ.
ಇನ್ನು ನಂದು ವಾಕಿಂಗೆಲ್ಲ ಮುಗೀತು. ಸೊ ವಾಕಿಂಗೆಲ್ಲ ಮುಗಿಸಿ ಹಾಫ್ ಆನ್ ಅವರ್ ಮಾಡ್ಕೋತೀನಿ ಅಷ್ಟೇ. ಇನ್ನು ಆರು ಗಂಟೆ ಮೇಲೆ ಹೊರಗಡೆ ಬರೋಂಗಿಲ್ಲ, ಅದು ಇದು ಪಕ್ಷಿ ಎಲ್ಲ ಹಾರಾಡುತ್ತೆ ಅಂತ ಹೇಳ್ತಾರಲ್ಲ. ಸೊ ನಾನು ಸಂಜೆ ಮೇಲೆ ಒಳಗಡೆಗೆ ಸೇರ್ಕೊಬಿಡ್ತೀನಿ, ಅಷ್ಟಾಗಿ ಬರಲ್ಲ. ಇನ್ನು ಇವರಿಬ್ರು ಎಲ್ಲೂ ಅಷ್ಟು ಹೊರಗಡೆ ಬಿಡಲ್ವಲ್ಲ ಅಂತೇಳಿ ಟೆರೆಸ್ ಮೇಲೆ ಒಂದು ಹಾಫ್ ಆನ್ ಅವರ್ ಕರ್ಕೊಂಬಂದ್ಬಿಟ್ರೆ ಆಟ ಆಡ್ಕೊಂಡಿರ್ತಾರೆ. ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all.